ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ. ಏ ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ.
ಸ್ವರ್ಗ ನರಕ ಎಲ್ಲ ಮೇಲ್ ಇಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲ್ ಇಲ್ಲ ಕೇಳು ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವಾ ಒಮ್ಮೆ ಸವಿದು ನೋಡ. ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಹೇ ಒಳಿತು ಮಾಡು ಮನುಸ, ನೀರಿರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀರಿರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೊಗಳುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ.
ನನ್ನ ಹೆಸರು Ravikumar, Assistant Professor, Department of Sociology. ನಾನು ಈ ಕಾಲೇಜಿನಲ್ಲಿ ಸುಮಾರು ಎರಡು ತಿಂಗಳಿಂದ ಎನ್ ಎಸ್ ಎಸ್ ಕೋಆರ್ಡಿನೇಟರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಐವತ್ತು ಜನ ನನ್ನ ಎನ್ ಎಸ್ ಎಸ್ ವಾಲಂಟಿಯರ್ಸ್ ಅವರ ಒಂದು ಹೆಲ್ಪನ್ನು ಪಡ್ಕೊಂಡು ಈ ಕಾಲೇಜನ್ನು ತುಂಬ ಚೆನ್ನಾಗಿ ಇವತ್ತು ನಾವು ಸ್ವಚ್ಛವನ್ನಗೊಳಿಸಿದ್ದೀವಿ. ಆ, ಒಂದು ವನವನ್ನು ನಿರ್ಮಾಣ ಮಾಡಿದ್ದೀವಿ. ಕುಣಿಗಲ್ ಚಂದನವನ ಅಂತೇಳಿ ವಿದ್ಯಾರ್ಥಿಗಳೇ ಅದನ್ನು ಶೀರ್ಷಿಕೆ ಕೊಟ್ಟಿದ್ದಾರೆ. ಭಾಳ ಅದ್ಭುತವಾಗಿದೆ. ನಾವು ಇನ್ನು ಈ ಕಾಲೇಜಲ್ಲಿ ಇರುವಷ್ಟು ದಿನವೂ ಕೂಡ ಮಕ್ಕಳ ಒಂದು ಸಹಯೋಗದೊಂದಿಗೆ ಕಾಲೇಜ್ ಕ್ಯಾಂಪಸ್ಸನ್ನು ನೀಟಾಗಿ ಇಟ್ಕೊಡ್ತೀವಿ. ತಮ್ಮೆಲ್ಲರ ಸಹಕಾರವೂ ಕೂಡ ನಮಗೆ ಬೇಕಾಗಿದೆ. ಧನ್ಯವಾದಗಳು.
ಟು.
ನನ್ನ ಹೆಸರು ಶಶಿ ಅಂತ. ಇದೇ ಕಾಲೇಜಲ್ಲಿ ಹೋಗ್ತಾ ಓದ್ತಾ ಇರೋದು. ಅದರಲ್ಲೂ ಎನ್ ಎಸ್ ಎಸ್ ಟೀಮಲ್ಲಿ ಭಾಗವಹಿಸ್ತಾ ಇದ್ದೀನಿ. ಮತ್ತು ನಮ್ಮ ನಮ್ಮ ಜೊತೆಯಲ್ಲಿರೋ ಎನ್ ಎಸ್ ಎಸ್ ಟೀಮ್ ಹುಡುಗರು ಸಹ ಸಹ ಅವರು ಭಾಗವಹಿಸಿದ್ದಾರೆ. ಈ ಮುಂಚೆ ಇದ್ದಿದ್ದ ಕಾಲೇಜ್ಗೂ ಇವಾಗಿರೋ ಕಾಲೇಜ್ಗೂ ತುಂಬ ವ್ಯತ್ಯಾಸ ಆಗಿದೆ. ಏಕೆಂದರೆ ನಮ್ಮ ಎನ್ ಎಸ್ ಎಸ್ ಟೀಮಿಂದ ಸಾಕಷ್ಟು ಹುಡುಗರಿಂದ ಹಾಗೂ ಟೀಚರ್ಸ್ ಸಪೋರ್ಟ್ ಕಡೆಯಿಂದ ತುಂಬ ಬದಲಾವಣೆ ಆಗಿದೆ. ಹೇಳ್ಬೇಕಂತಂದರೆ ನೀವು ಬಂದು ನಾವು ಹೇಳೋದ್ಕಿಂತ ಮುಂಚಾಗಿ ನೀವು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಮುಂಚೆ ಇರೋದಕ್ಕೂ ಇವಾಗಿರೋದಕ್ಕೂ ವ್ಯತ್ಯಾಸ ಇದೆ. ನಾನು ಹೇಳೋಕೆ ಮುಂಚೆ ನೀವು ಬಂದು ನೋಡೋದು ಚೆನ್ನಾಗಿರುತ್ತೆ. ಹೇಳ್ಬೇಕಂದ್ರೆ ಇದಕ್ಕೆ ಸಹಕರಿಸಿದವ್ರಿಗೆ ರವಿ ಸರ್ ಕುಮಾರ್ಗೆ ಮತ್ತು ನಾಗಮ್ಮ ಮೇಡಮು ಮತ್ತು ಹನುಮಂತ್ ಹನುಮಂತಯ್ಯ ಸರ್ಗೂ ಮತ್ತು ಪ್ರಾಂಶುಪಾಲ ಅವ್ರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತೀನಿ. ಏಕೆಂದರೆ ತುಂಬ ಸಪೋರ್ಟಿವ್ ಮಾಡಿದ್ದಾರೆ. ಈ ಕಾಲೇಜ್ನ ಈ ಮಟ್ಟಿಗೆ ಇಟ್ಕೋಬೇಕಂತಂದರೆ ಎಲ್ಲ ಶಿಕ್ಷಕರು ಹಾಗೂ ಎಲ್ಲ ನಮ್ಮ ಎನ್ ಎಸ್ ಎಸ್ ಟೀಮ್ ವಿದ್ಯಾರ್ಥಿಗಳಿಗೂ ನಾನು ಧನ್ಯವಾದ.
ನಮಸ್ಕಾರ ಸರ್, ನನ್ನ ಹೆಸರು ಪ್ರಶಾಂತ್ ಅಂತ. ಎನ್ ಎಸ್ ಎಸ್ ಘಟಕದಿಂದ ಇಲ್ಲಿ ಹದಿನೈದು ದಿವಸಗಳ ಕಾಲ ಕೆಲಸ ಮಾಡಿದ್ದೀನಿ. ಕಾಲೇಜ್ ತುಂಬ ಚೆನ್ನಾಗಿದೆ. ಧನ್ಯವಾದಗಳು.
ವಿನೋದ್ ಎಜಿ ಅಂತ, first P E N G S P student. ನಾನು ಇಲ್ಲಿ ಫಸ್ಟ್ ಬಂದಾಗ ಇಲ್ಲಿ ಫುಲ್ ಎಲ್ಲ ಗಿಡ ಮರ ಎಲ್ಲ ಕ್ರೌಡ್ ಇತ್ತು, ಹುಡುಗರೆಲ್ಲ ಫುಲ್ ಎಲ್ಲ ಇಲ್ಲೇ ಇರ್ತಿದ್ರು. ಆದರೆ ಈ ಎನ್ ಎಸ್ ಎಸ್ ಘಟಕದಿಂದ ಫುಲ್ ಕ್ಲೀನ್ನೆಸ್ ಆಗಿದೆ ಮತ್ತು ನಾನು N S S volunteer full ಎಲ್ಲ ಸ್ವಚ್ಛಗೊಳಿಸಿದ್ದೀವಿ ಹಾಗೂ ನಮ್ಮ ಎನ್ ಎಸ್ ಎಸ್ ಘಟಕಕ್ಕೆ ಧನ್ಯವಾದಗಳು.
ಈಗ ಈಗಿರ್ತಕ್ಕಂಥ ಕಾಲೇಜ್ಗೂ ಮುಂದಿರ್ತ ಮುಂದೆ ಆಗಿರ್ತ ಇರ್ತಕ್ಕಂಥ ಕಾಲೇಜ್ಗೂ ವ್ಯತ್ಯಾಸ ಏನಿದೆ ಸರ್?
ಇವಾಗ ಚೆನ್ನಾಗಿದೆ, ಮುಂದೆ ಹಂಗೆ ಉಳ್ಸ್ಕೊಂಡೋಗಿ ಅವ್ರಿಗೆ ಮುಂದೆ ಹಂಗೆ ಸ್ವಚ್ಛ ಉಳ್ಸ್ಕೊಂಡು ಹೋಗ್ಬೇಕು, ಅವಾಗ ನಾವು ಒಪ್ಕೋತೀವಿ.
ಸ್ವಚ್ಛವಾಗಿ ಸ್ವಚ್ಛ ಮಾಡಿದ್ದೀರಿ. ಈ ಸ್ವಚ್ಛತೆಯನ್ನ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು, ಹೀಗೆ ಬಿಟ್ಬಿಡೋದಲ್ಲ. ಯಾಕೆಂದ್ರೆ ಮೊದಲು ಇಲ್ಲಿ ಬರೋಕ್ಕೆ
ಸರ್
ಭಯ ಆಗೋದು.
ಭಯಾನಕವಾಗಿತ್ತು,
ಅದೇ ಅದೇ ಅದೇ
ಇವಾಗ ಚೆನ್ನಾಗಿದೆ ಮಾಡಿದಾರೆ ಇವರು.
ಆ ರೀತಿಯಾದಂಥ ವಾತಾವರಣ ಇತ್ತು. ಈಗ ಒಳ್ಳೆ ವಾತಾವರಣವನ್ನ ಒಳ್ಳೆ ವಾತಾವರಣವನ್ನ ಸೃಷ್ಟಿ ಮಾಡಿದ್ದೀರಿ.
ಅವ್ರು ಏನಾದ್ರು ಕರೆದು ಕೇಳಿದ್ರೆ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿಕೊಡಿ. ಅವರು ಅಲ್ಲಿಂದ ಬಂದು ಕೆಲಸ ಮಾಡ್ತಾರೆ ದೊಡ್ಡಬಳ್ಳಾಪುರದಿಂದ, ಗೊತ್ತಾಯ್ತಾ?
ಇದನ್ನ ಹಿಂಗೆ ಮುಂದುವರ್ಸ್ಬೇಕು ಅಂತ. ದೊಡ್ಡಬಳ್ಳಾಪುರ ದೇವನಹಳ್ಳಿ ಅಲ್ವಾ?
ಅದರಿಂದ ಹೇಳಿದ ಕೆಲಸ
ನಾನು ಅಲ್ಲೇ ಓದಿದ್ದು, ಜಂಗಮಕೋಟೆ.
ಸಾಕ, ಇನ್ನೂ ಮುಂದೆ ಮುಂದುವರ್ಸ್ಕೊಂಡ್ರೆ ಏನು
ಹಿಂಗೆ ಹೋದ್ರೆ ಸಾಕು, ಎಲ್ರಿಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು, ನಿಮ್ಗೆ ಎಲ್ರಿಗೂ
ಈಗೆಲ್ಲ
ವಾತಾವರಣನೂ ಚೆನ್ನಾಗಿರ್ತದೆ.
ಒಳ್ಳೇದು. ಹ್ಞೂ.
ಯಾವೂರಪ್ಪ ನಿಮ್ದು?
ಜಿ ಎಫ್ ಜಿ ಸಿ ಕುಣಿಗಲ್ನಿಂದ ಮಾತಾಡ್ತಿರ್ತಕ್ಕಂಥ ನನ್ನ ಹೆಸರು ಬಾಲರಾಜ್ ಅಂತ ಹೇಳ್ಬಿಟ್ಟು. ನಾನು ಮೂರು ವರ್ಷ ಬಂದು ನೋಡಿದ ವಾತಾವರಣಕ್ಕಿಂತ ಈಗ ಈಗ ಒಂದು ಎರಡು ತಿಂಗಳಿಂದ ನೋಡ್ತಿರೋ ವಾತಾವರಣಕ್ಕೂ ಚೇಂಜಸ್ ಇದೆ. ಯಾಕಂತಂದರೆ ಸ್ಟೂಡೆಂಟು ಎಲ್ಲರೂ ಇದು ಒಂದು ಕೆಲಸದಲ್ಲಾಗಲಿ ಏನೇ ಆಗಲಿ ತೊಡಿಕೊಂಡು ಕ್ಲೀನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ. ಒಟ್ನಲ್ಲಿ ಒಂದು ಸಂತೋಷ ಅನಿಸುತ್ತೆ ನಮ್ಮ ಕಾಲೇಜಲ್ಲಿ ಈ ಥರ ಒಂದು ಅಭಿವೃದ್ಧಿ ಚೆನ್ನಾಗಿ ವಾತಾವರಣ ಎಲ್ಲ ಚೆನ್ನಾಗಿರುತ್ತೆ. ಒಂದೇ ಒಂದು ನಿಮಿಷ ಎಲ್ಲ ಗುಂಪಲ್ಲಿ ನಿಮಿಷ.
ಅಮ್ಮ, ನಿಮ್ಮ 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 ಹೆಸರು?
ನನ್ನ ಹೆಸರು ನಿರ್ಮಲಾ.
ನೀವು ಡೈಲಿ ನಮ್ಮ ಕಾಲೇಜಿಗೆ ವಾಕಿಗೆ ಬರ್ತಿರ್ತೀರ.
ವಾ ಹಾಂ, ಇವಾಗ ಸೂಪರ್ ಆಗಿದೆ.
ಮುಂಚೆ ಇದ್ದಿದ್ದಕ್ಕೂ ಹೀಗೆ ನಮ್ಮ ಕಾಲೇಜ್ ಹೇಗಾಗಿದೆ ಅದ್ರ ಬಗ್ಗೆ ಮಾತಾಡಿ.
ಇನ್ನೂ ಸ್ವಲ್ಪ ಕ್ಲೀನ್ ಮಾಡಬೇಕು.
ಮಾಡ್ತೀವಮ್ಮ,
ಹಾಂ,
ಇನ್ನ ಮುಂಚೆನೆ ಮಾಡ್ಬೇಕಿತ್ತು, ಈಗ ಮಾಡಿರೋದ್ರಿಂದ ಲೇಟ್ ಆಗೈತೆ, ಆದ್ರೂ ಪರವಾಗಿಲ್ಲ, ಓಕೆ. ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನೆಕ್ಸ್ಟ್.
ಸೂಪರ್ ಆಗದಪ್ಪ, ಸೂಪರ್ ಆಗದೆ, ಸೂಪರ್ ಆಗದೆ.
ಕಂಟಿನ್ಯೂ ಮಾಡ್ತೀವಿ. ಅಮ್ಮ, ನಿಮ್ಮ ಹೆಸರು?
ಯಶೋದಮ್ಮ.
ಹಾಂ, ಆಗ್ಲಮ್ಮ, Thank you.
ಸೂಪರ್ ಆಗೈತಿ.
ನಮ್ಮ ಕಾಲೇಜ್ ಪೂರ್ತಿ ಎರಡು ಮಾತಾಡಿದ ನಿಮ್ಗೆ ಎಲ್ಲರೂ.
ನಮಸ್ತೆ, ನನ್ನ ಹೆಸರು ಪುನೀತ್ ಅಂತ. ನಾನು ಎನ್ ಎಸ್ ಎಸ್ ವಾಲಂಟಿಯರ್ಸು. ಈ ಕಾಲೇಜ್ನಲ್ಲಿ ಬಂದಾಗ ಫಸ್ಟ್ ಇಯರ್ಸಲ್ಲಿ ಸ್ವಲ್ಪ ಎಲ್ಲ ಗ- ಗಿಡ ಮರ ಬೆಳ್ಕೊಂಡಿದ್ದು, ಗಿಡ ಗಿಡ ಮರಗಳು ಬೆಳ್ಕೊಂಡಿದ್ದು.
ಸ್ಟಾರ್ಟ್.
ಅದನ್ನ ಸೆಕೆಂಡ್ ಇಯರ್ ಬರ್ತಾ ನಾವು ಇದು ಹಿಂಗಿದ್ರೆ ಚೆನ್ನಾಗಿರಲ್ಲ, ಒಂಚೂರು ಅಭಿವೃದ್ಧಿಗೊಳಿಸ್ಬೇಕು ಅಂತ ಅಂದ್ಬಿಟ್ಟು ನಾವು N S S volunteers and ಎಲ್ಲ ವಿದ್ಯಾರ್ಥಿಗಳ ಸಪೋರ್ಟಿಂದ ಈ ಕಾಲೇಜ್ನ ಆವರಣವನ್ನು ಸ್ವಚ್ಛಗೊಳಿಸಿದ್ದೀವಿ. ಈಗಲೂ ಸ್ವಚ್ಛಗೊಳಿಸಿದ್ದೀವಿ, ಮುಂದಕ್ಕೂ ಸ್ವಚ್ಛಗೊಳಿಸ್ತಾ ಇರ್ತೀವಿ ಅಂದ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತೀನಿ.